ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು Wednesday morning vlog and Wednesday morning ಬೇಗ 5 ಗಂಟೆಗೆ ಎದ್ದಿದ್ದೆ, because ಇವತ್ತು ಆದ್ಯನ್ ಬರ್ಡೇ ಇತ್ತು. ಸೊ ಹಾಗಾಗಿ ತುಂಬ ಕೆಲಸಗಳು ಇತ್ತು ಮನೆಯಲ್ಲಿ. ಆ್ಯಂಡ್ ಇತ್ತೀಚೆಗೆ ನಾನು ಹರ್ಬಲ್ ಲೈಫ್ ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದು ವರ್ಕೌಟ್ ಇರುತ್ತೆ. ಸೊ ಕಮ್ಯುನಿಟಿ ಜಾಯಿನ್ ಆಗಬೇಕು. ಆ್ಯಂಡ್ 5ರಿಂದ 6 ಗಂಟೆ ವರ್ಕೌಟ್ ಇರುತ್ತೆ. ಆ್ಯಂಡ್ 6ರಿಂದ 7 ಗಂಟೆವರೆಗೂ ಡಿಸ್ಕಷನ್ ಇರುತ್ತೆ. ಸೊ ಅರ್ಲಿ ಮಾರ್ನಿಂಗ್ ಏಳಲೇಬೇಕಾಗತ್ತೆ ನಾನು. ಆ್ಯಂಡ್ ಇವಾಗ ಆದ್ಯಾಗ ರೆಡಿ ಮಾಡಿಸಿ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಟೀಚರ್ಸ್ಗೆಲ್ಲನೂ ಈ ಥರ ಕಪ್ ಕೇಕ್ ತಂದಿದ್ವಿ. ಆ್ಯಂಡ್ ಅದೇ ರೀತಿ ಮಕ್ಕಳಿಗೆಲ್ಲನೂ, ಅಂದರೆ ಆದ್ಯನ ಫ್ರೆಂಡ್ಸ್ಗೆಲ್ಲನೂ ಚಾಕ್ಲೇಟ್ ತರಿಸಿದ್ದೆ.
ಏನ್ ಹೇಳ್ತಾರ ನೋಡ್. ಇಲ್ಲ
ಸೊ ಇವಾಗ ಅವ್ರ ಅಪ್ಪಾಜಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಸ್ಕೂಲ್ಗೆ.
ಬಾ
ಇಲ್ಲಿ ಮೇಲೆ ಅಜ್ಜಿ ಅಜ್ಜಂಗೆ ನಮಸ್ಕಾರ ಮಾಡೋಕ್ಕೆ ಬಂದಿದ್ದಾಳೆ.
ನೋಡು.
ಸೊ ಇವತ್ತು ಬರ್ಡೇ ಇರೋದ್ರಿಂದ ಸ್ಕೂಲ್ ಡ್ರೆಸ್ ಹಾಕಲಿಲ್ಲ ಅವಳಿಗೆ.
ಬಾ.
ಸೊ ನ್ಯೂ ಡ್ರೆಸ್ಸನ್ನು ಹಾಕಿ ಕಳಿಸಿದ್ದೀನಿ ರೆಡಿ ಮಾಡಿಬಿಟ್ಟು.
ಓಯ್.
ಸೊ ಇವಾಗ ಆದ್ಯನೂ ಕೂಡ ಸ್ಕೂಲ್ಗೆ ಹೋದ್ಲು. ನಂತರ ಮತ್ತೆ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅಕ್ಕನೂ ಕೂಡ ಊರಿಂದ ಬಂದಿದ್ದರು. ಆದ್ಯನ ಬರ್ಡೇಗೆ ಬರಲೇಬೇಕು ಅಂತ ಫೋರ್ಸ್ ಮಾಡಿ ನಾನೇ ಕರೆಸ್ಕೊಂಡಿದ್ದೆ. Because ಆದ್ಯನಿಗೆ ಅವ್ರ ಅಕ್ಕ ಅಣ್ಣ ಇರಲಿಲ್ಲ ಅಂದರೆ ಬರ್ಡೇ ಮಾಡ್ಕೊಂಡು ಹಾಗೆ ಆಗಲ್ಲ.
ಹೊಟ್ಟೆ.
ಸೊ ಹಾಗಾಗಿ ಇಲ್ಲಿ ಅಮ್ಮ ಮತ್ತು ಅಕ್ಕ ಚಿಕನ್ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಚಿಕನ್ ಗ್ರೇವಿ ಮತ್ತು ಸಾಂಬಾರೆಲ್ಲ. ಆ್ಯಂಡ್ ಅದೇ ರೀತಿ ಬಿರಿಯಾನಿ ಕೂಡ ಮಾಡ್ತಾ ಇದ್ದಾರೆ.
ಹಾಯ್.
ಆ್ಯಂಡ್ ಇಲ್ಲಿ ಆದ್ಯ ಕುಂತಿದ್ದಾಳೆ ನೋಡಿ ಅವ್ರ ಅಜ್ಜನ ಮೇಲೆ. ಇಲ್ಲಿ ನಮ್ಮ ಗೋಲು ಕೂಡ ಎಲ್ರಿಗೂ ಹಾಯ್ ಹೇಳ್ತಾ ಇದ್ದಾನೆ. ಇವಳು ನಮ್ಮ ಸಮೀಕ್ಷಾ.
ನೋಡಿಕ್ಯಪ್ಪ ಹೆಂಗ್ ಹೇಳ್ತಾಳ.
ಆ್ಯಂಡ್ ಇಲ್ಲಿ ನನ್ನ ದೊಡ್ಡ ಮಗ ಅಂದರೆ ಅಕ್ಕನ ಮಗ ಒಳಗಡೆ ಮೊಬೈಲ್ ನೋಡ್ತಾ ಕೂತಿದ್ದಾನೆ. ಆ್ಯಂಡ್ ಇವಾಗ ಇಲ್ಲಿ ಕೆಳಗಡೆ ನಮ್ಮ ಅತ್ತೆ ಮತ್ತು ನಮ್ಮ ಅತ್ತಿಗೆ ಇಬ್ಬರೂ ಕೂಡಿ ಚಪಾತಿ ಮಾಡ್ತಾ ಇದ್ದಾರೆ. ಸೊ ಅತ್ತಿಗೆ ಸ್ವಲ್ಪ ಮಾಡಿದರು, ಇನ್ನು ಸ್ವಲ್ಪ ಇತ್ತು, ಅತ್ತೆ ಮಾಡ್ತಾ ಇದ್ದಾರೆ ಈಗ. ಸೊ ಇವತ್ತಿನ ಊಟಕ್ಕೆ special chicken and chicken gravy, sambar, biryani, ನಂತರ ಚಪಾತಿ ಎಲ್ಲ ಮಾಡಿದ್ವಿ. ಸೊ ಇವಾಗ ನಾನು ಎಲ್ಲ ಕಡೆ ಎರಡು ಕಡೆಯೂ ಓಡಾಡ್ತಾ ಇದ್ದೀನಿ.
ಡ್ರೆಸ್ ಚೇಂಜ್ ಆಯ್ತಾ?
ಸೊ ಎಲ್ಲನೂ ಕೂಡ ಪ್ರಿಪೇರ್ ಮಾಡಬೇಕು ಅಂತ.
ಅರವಿಂದ್ ಇದ್ದಾಗಿಂದ
ಆ್ಯಂಡ್ ಇಲ್ಲಿ ಆದ್ಯನ ಫ್ರೆಂಡ್ಸ್ ಕೂಡ ಬಂದರು ರೆಡಿಯಾಗಿ.
ಆಕಿ ಇನ್ನ ರೆಡಿ ಮಾಡಿಲ್ಲ ಆಕಿಗೆ.
ಸೊ ಇವಳಿಗೆ ಇನ್ನೂ ರೆಡಿ ಮಾಡಿಲ್ಲ, ಅದೇ ಡ್ರೆಸ್ಸಲ್ಲೇ ಇದ್ದಾಳೆ. ಸ್ವಲ್ಪ ಲೇಟ್ ಆಗ್ತಾ ಇರೋದ್ರಿಂದ ನಂತರ ರೆಡಿ ಮಾಡಬೇಕು ಅಂತ ಹಾಗೆ ಬಿಟ್ಟಿದ್ದೆ.
ಹಾ, ಇನ್ನ.
ಹಾ, ಅದಲ್ಲ.
ಸೊ ನೋಡಿ, ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿದ್ದೀವಿ, because time ಇರಲಿಲ್ಲ. ಸೊ ಹಾಗಾಗಿ ಅಷ್ಟೇ ಸಿಂಪಲ್ಲಾಗಿ ರೆಡಿ ಮಾಡಿಬಿಟ್ಟಿದ್ದೀವಿ.
ಏ ಅಪ್ಪು, ನೀನು ಕೂಡ್ಬಲ್ಲ, ಅಲ್ಲಿ ಕೂಡು.
ಸೊ ನನ್ನ ಮಗಳಿಗೆ ಬರ್ಡೇ ಮಾಡ್ಕೊಳ್ಳೋದು ಅಂದರೆ ತುಂಬಾ ಖುಷಿ. ಸೊ ಹಾಗಾಗಿ ತುಂಬ ಎಂಜಾಯ್ ಮಾಡ್ತಾಳೆ ಅವಳು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾಳೆ, ಗೊಂಬೆ ಥರ ಕಾಣಿಸ್ತಾ ಇದ್ದಾಳೆ. ಆ್ಯಂಡ್ ಅವಳ ಫ್ರೆಂಡ್ಸ್ಗೆಲ್ಲ ಮುಂಚೆನೇ ಹೇಳಿಬಿಟ್ಟಿದ್ಲು. ಸೊ ಬೇಗನೆ ರೆಡಿ ಆಗೋರೆಲ್ಲನೂ ಕೂಡ ಬಂದು ಕೂತಿದ್ರು. ಆ್ಯಂಡ್ ನಮ್ಮದು ಅಡುಗೆ ಎಲ್ಲ ಆಗೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಬರ್ಡೇ ಕೂಡ ಸ್ವಲ್ಪ ಲೇಟಾಗಿಯೇ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ನೋಡಿ, ನಾನು ಈ ಥರ ರೆಡಿ ಆಗಿದ್ದೀನಿ. ಆ್ಯಂಡ್ ಇಲ್ಲಿ ನೋಡಿ, ಕೇಕ್ ಎಲ್ಲ ಇವಾಗ ಓಪನ್ ಮಾಡ್ತಾ ಇದ್ದಾರೆ.
ಅದು ಕೇಕ್ ಚಲೋ ಐತಿ.
ಸೊ ಆದ್ಯನಿಗೆ ಹಾರ್ಟ್ ಶೇಪಲ್ಲೇ ಕೇಕ್ ಬೇಕಾಗಿತ್ತು. ಸೊ ಅವಳು ತುಂಬ ದಿನದಿಂದ ಹೇಳ್ತಾ ಇದ್ಲು, ನನಗೆ ಹಾರ್ಟ್ ಕೇಕೆ ಬೇಕು ಅಂತ. ಸೊ ಅದೇ ಥರ ಆರ್ಡ್ರ್ ಕೊಟ್ಟು ರೆಡಿ ಮಾಡಿಸಿದ್ವಿ.
ಹಾ, ಬರ್ರಿ.
ಸೊ ಇಲ್ಲಿ ಸ್ವಲ್ಪ ಕ್ಯಾಮ್ರಾ ಈ ಥರ ಅಲ್ಲಾಡ್ತಾ ಇದೆ. ಸೊ ಈ ವಿಡಿಯೋ ಎಲ್ಲನೂ ಕೂಡ ನನ್ನ ದೊಡ್ಡ ಮಗ ಮಾಡಿದ್ದಾನೆ, ಹಾಗಾಗಿ ಸ್ವಲ್ಪ ಕ್ಯಾಮ್ರಾ ಶೇಕ್ ಆಗುತ್ತೆ.
ಅಲ್ಲಿ ಚಿನ್ನು ಬಾಜು ಕೊಂಡೋಗ್ಲಾ.
ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹೋಲಾ. ಗಾಡಿ ಡಬ್ಬಿ ಮ್ಯಾಗ ಐತೆ ನೋಡು. ಏ ಗಪ್ ಕುಂಡ್ರೆ ಅದು. ಆಕಿ ಹೆಂಗ್ ರೆಡಿ ಆಗ್ಯಾಳ ನೋಡ್ರಿ. ದಿನ ರೆಡಿ ಆಗ್ತಾ ಏನ್ರಿ ಹಿಂಗ ಓಡಾಡ್ತಾ ಒಟ್ಟ.
ಹೆಂಗ್ ರೆಡಿ ಆಗ್ಯಾಳ.
ಬರ್ತ್ಡೇ ಹೌಸ್ ಬಾಳ್ರಿ ಆಕಿ.
ಏಯ್, ಈಗ ಇಲ್ಲ.
ಆಕಿ ಯಾವಾಗ ಆಯ್ತು ತಗೊಂಡದ್ ನೋಡ್ರಿ. ಯಾವಾಗ ಕರ್ನ ಕೊರಿಲ.
ಬರ್ರಿ. ಏ ಬಲ್ಲ ಹಿಂಗ್ಯಾಕನ? ಏ ತೆಗ್ದಿದ್ಲೆ ಮತ್ತೆ. ನಿಂದ ಏನ ಸುಮ್ ಥಂಡ ಕೊಂಡೋದಿತ್ತು ಕೊಂಡ ಫೋಟೋದಾಗ ಬರ್ತೀನಿ.
ಭಾಳ ಹಾಕಿದ ಫ್ರಾಕ್ ಹಾಕೊಂಡ್ ಬಂದ್ಗಳಿಗಿನ ತೋರ್ಸಿಳು ನೋಡ್ರಿ ಅಂಟಿರಿ ಅತ್ತ.
ಮುಂಜಾನೆ.
ಈಗ ತೋರ್ಸಿಳ್ರಿ.
Happy birthday to you. Happy birthday to you.
Happy birthday to you.
ಏ ಹಾ, ಫೋಟೋ ಹಿಡ್ರಿ, ಫೋಟೋ ಹಿಡ್ರಿ. ಏ ಈ ಕಡೆ ನೋಡ, ಅದು ನೋಡ.
ಸೊ ಕೇಕ್ ಕಟ್ ಅಂತೂ ಆಯಿತು. ಇವಾಗ ನಾನು ಮತ್ತು ನಮ್ಮ ಅತ್ತೆ ಆದ್ಯನ್ಗೆ ಕೇಕ್ ತಿನ್ನಿಸಿದ್ವಿ. ಸೊ ಇವಾಗ ಎಲ್ಲರೂ ಒನ್ ಬೈ ಒನ್ ಬರ್ತಾ ಇದ್ದಾರೆ ಆದ್ಯನ್ಗೆ ಕೇಕ್ ತಿನ್ಸೋಕ್ಕೆ. ಸೊ ಇಲ್ಲಿ ನಮ್ಮಣ್ಣ ಮತ್ತು ಅತ್ತಿಗೆ ಬಂದರು ಇವಾಗ. ಸೊ ಕ್ಯಾಮ್ರಾ ತುಂಬಾ ಶೇಕ್ ಮಾಡಿದ್ದಾನೆ, ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಒಂದಿಟ್ಟು ಬಾಯಿಲ್ ವರಸ
ಆ್ಯಂಡ್ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋದ ಕೊನೆಯಲ್ಲಿ ಫೋಟೋಸನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಕೊನೆವರೆಗೂ ವಿಡಿಯೋನ ನೋಡಿ.
Happy birthday to you. Happy birthday to you, Aadya. Happy birthday to you.
ನೋಡ್ರಿ ಆ ಕಡೆ ಎಲ್ಲ.
ಮಮ್ಮಿ, ಮಮ್ಮಿ ನೋಡಿ.
ಗೋಲು ಅಲ್ಲಿ ಅದ.
ಮ್ಯಾಲ್ ನೋಡ್ರಲ್ಲ.
ಏ ಅಮ್ಮು, ಮ್ಯಾಲ್ ನೋಡು.
ಅದು ನಾನ ಕಟ್ ಮಾಡತ್ತೀನಿ.
ಫುಲ್ ಫುಲ್ ಬರವಲ್ಲ ನೋಡು.
ಇವರು ನಮ್ಮ ಮೈದ್ನ ಮತ್ತು ನಮ್ಮ ಅತ್ತೆ ಇವಾಗ ಫೋಟೋಸ್ ತಗೊಳ್ತಾ ಇದ್ದಾರೆ. ಸೊ ತುಂಬ ಜನಕ್ಕೇನು ಕರೆದಿಲ್ಲ, ಮನೆಯವರಷ್ಟೇ ಸೇರಿ ಸಿಂಪಲ್ಲಾಗಿ ಬರ್ಡೇ ಮಾಡಿದ್ವಿ. ಸೊ ಇವಾಗ ಅಪ್ಪ ಅಮ್ಮ ಆದ್ಯನ್ಗೆ ಕೇಕ್ ತಿನ್ನಿಸ್ತಾ ಇದ್ದಾರೆ. ಆ್ಯಂಡ್ ಇವರು ನಮ್ಮ ಪಕ್ಕದ ಮನೆ ಆಂಟಿ.
ಕೊಡ್ತಕತ್ತಿ ಚಂದ ಅನ್ಕೊಡ್ತತಿ. ಸಾಕಾಗೈತೆ.
ಬರೀ ಫೋಟೋದಾಗ.
ಒಟ್ಟ ಯಾವ
ಎಲ್ಲಾರು ನೋಡ್ರಿ.
ಏ, ಈ ಕಡೆ ನೋಡ. ಈ ಕಡೆ ನೋಡ್ರಿ.
ಸೊ ಆದ್ಯನ್ ಫ್ರೆಂಡ್ಸ್ ಎಲ್ಲ ಕೇಕ್ ತಿನ್ನಿಸಿ ಫೋಟೋ ಎಲ್ಲ ತಕ್ಕೊಂಡಾದಮೇಲೆ ಇವಾಗ ಅಕ್ಕ ತಿನ್ನಿಸ್ತಾ ಇದ್ದಾರೆ. ನಂತರ ಆದ್ಯನ್ಗೆ ಡ್ರೆಸ್ ಕೂಡ ತಂದಿದ್ರು ಅಕ್ಕ, ಸೊ ಅದನ್ನು ಕೂಡ ಗಿಫ್ಟ್ ಕೊಡ್ತಾ ಇದ್ದಾರೆ.
ಹಾ ರೀ.
ಸೊ ಫ್ರೆಂಡ್ಸ್, ಹೇಗಾಯಿತು ಆದ್ಯನ್ ಬರ್ಡೇ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.
ಮೆಹಂದಿ ಹಾಕೊಂಡಿಲ್ಲ.
ಆ್ಯಂಡ್ ಇವತ್ತಿನ ವಿಡಿಯೋ ತಮಗೆಲ್ಲ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್.